ಭಾರತ ದೇಶಕ್ಕೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಪಾರ: ಹುಮನಾಬಾದ್ನಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹೇಳಿಕೆ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಜೊತೆಗೆ ದೇಶದ ಸಮಗ್ರ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷ ನೀಡಿದ ಕೊಡುಗೆ ಅಪಾರ ಎಂದು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹೇಳಿದರು. ಹುಮನಾಬಾದ್ ಪಟ್ಟಣದ ಡಾಕ್ಟರ್ BR Ambedkar ವೃತ್ತದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಆಯೋಜಿಸಿದ್ದ ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಪಥಸಂಚಲನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಅಲ್ಲಿ ಹೋದಾಗ ಅಂತ ದೊಡ್ಡ ಇನ್ಸಿಡೆಂಟ್ ಆಯ್ತು ಬಂಧುಗಳೇ, ತಾವೆಲ್ಲ ಕೂಡ ನೋಡಬೇಕಾಗಿದೆ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸ್ಬೇಕಾಗಿತ್ತು ಅಂದ್ರೆ ಕಾಂಗ್ರೆಸ್ ಪಕ್ಷದ ಕೂಡ ಬಹಳ ಮಹತ್ವವಿದೆ. ಇವತ್ತೇನು ಇವತ್ತ ಎಲ್ಲರೂ ಇವತ್ತು ಇಲ್ಲಿ ಕೂಡ ದಿವಂಗತ ರಾಮಚಂದ್ರ ವೀರಪ್ಪನವರು ಕೂಡ ಇವತ್ತ ಫ್ರೀಡಮ್ ಫೈಟರ್ ಆಗಿ ಇವತ್ತೇನು ಇವೆಲ್ಲ ಸಿಗ್ಬೇಕಾಗಿತ್ತು ಅಂದ್ರೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಯಾರು ಮಾಡಿದಾರ ಅವ್ರ ಬಗ್ಗೆ ನಾವು ಹೇಳಬೇಕಾಗ್ತದ. ಅದಕ್ಕ ತಾವೆಲ್ಲರೂ ಕೂಡ ಇವತ್ತಿಲ್ಲಿ ಸೇರಿದಿರಿ. ಇವತ್ತೇನು ನಮ್ದೊಂದು ಪ್ರೊಟೆಸ್ಟ್ ಇವತ್ತು ಇಲ್ಲಿಂದ ದಿಲ್ಲಿವರೆಗೆ ಮುಟ್ಟಬೇಕು ಅಂತ ನಾವು ಜೈಘೋಷ್ ಮುಖಾಂತರ ನಮ್ದೆಲ್ಲ ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತು, ಪುರಸಭೆ, ಗ್ರಾಮ ಪಂಚಾಯತು ಮತ್ತು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಇವತ್ತು ಒಗ್ಗಟ್ಟಾಗಿ ಪ್ರದರ್ಶನ ಮಾಡಿ ಇವತ್ತೊಂದು ಸಂದೇಶ ಇಲ್ಲಿಂದ ಮೆಮೊರಂಡಮ್ ಇಲ್ಲಿಂದ ತಹಸೀಲ್ದಾರ್ ಮುಖಾಂತರ ಇದು ಹೋಗ್ತಕ್ಕಂಥದ್ದು. ಅದ್ರ ಸಲುವಾಗಿ ಇವತ್ತೆಲ್ಲ ತಾವು ನೋಡಿದ್ರಿ, 1 ಕಿಲೋಮೀಟರ್ ವರೆಗೆ ನಮ್ಮ ರಾಷ್ಟ್ರೀಯ ಜೆಂಡಾ ಇವತ್ತು ಉದ್ದು ಅಗಲಕ್ಕೂ ಕೂಡ ನಾವು ಅಲ್ಲಿಂದ ಇಲ್ಲಿವರೆಗೆ 1 ಕಿಲೋಮೀಟರ್ ಪ್ರದರ್ಶನ ಮಾಡಿ ಇವತ್ತು ಒಳ್ಳೆಯ ಕಾರ್ಯಕ್ರಮ ತಾವೆಲ್ಲ ಕೂಡ ಏರ್ಪಾಡು ಮಾಡಿದ್ರಿ.